ಈಗ ಮುಂದಿನ ರಾಶಿ ಕುಂಭ ರಾಶಿ. ಕುಂಭ ರಾಶಿಯವರಿಗೆ ಹೊಸ ವರ್ಷ ಹೇಗಿದೆ, ಇದ್ರ ಬಗ್ಗೆ ಗುರುಜಿ ತಿಳಿಸ್ಕೊಡ್ತಾರೆ. ಗುರುಜಿ, ಕುಂಭರಾಶಿಯವರು ಕಾತ್ರದಿಂದ ಕಾಯ್ತಿದ್ದಾರೆ.
ಕುಂಭರಾಶಿಯವರ ಫಲವನ್ನು ನೋಡುವಾಗ ನೋಡಿ, ಈಗಾಗಲೇ ಸಾಕಷ್ಟು ದಣದಿದ್ದೀರಿ. ಸಾಡೇ ಸಾತಿನ ಭಯದಿಂದ ಸಾಕಷ್ಟು ತೊಂದರೆ ಆಗಿದೆ. ಹಾಗಂತ ನಿಮ್ಮ ರಾಶಿಯಿಂದ ಶನಿ ಮಹಾತ್ಮ ಬಿಡ್ತಾ ಇದ್ದಾನೆ. ಈಗಾಗಲೇ ಶನಿ ಮಹಾತ್ಮ ಈಗಾಗಲೇ ನಿಮ್ಮ ರಾಶಿಯನ್ನು ಬಿಟ್ಟಿದ್ದಾನೆ. ಧನಸ್ಥಾನಕ್ಕೆ ಶನಿ ಪ್ರವೇಶ ಮಾಡಿದ್ದಾನೆ, ಕುಟುಂಬ ಸ್ಥಾನಕ್ಕೆ. ಅಂದಾಗ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತಗಾದೆಗಳು ಉಂಟಾಗುವಂತಹ ಸಾಧ್ಯತೆ ಧನಸ್ಥಾನದಲ್ಲಿದ್ದಾಗ. ಇನ್ನು ಕೊಡುಕೊಳ್ಳುವ ವ್ಯವಹಾರದಲ್ಲಿ ಏರುಪೇರು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಕುಟುಂಬದಲ್ಲಿ ಕೌಟುಂಬಿಕವಾಗಿ ಹಲವು ರೀತಿಯಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ವಾಕ್ಸ್ಥಾನದಲ್ಲಿದ್ದದ್ದರಿಂದ ಕೆಟ್ಟ ಮಾತನ್ನು ಕೇಳಬೇಕಾಗ್ತದೆ. ಕೆಟ್ಟವರಿಂದ ತೊಂದರೆ ಏನಾದರೂ ಉಂಟಾಗುವಂತಹ ಸಾಧ್ಯತೆ ಅಥವಾ ಕೆಟ್ಟವರಿಂದ ಕೆಟ್ಟ ಮಾತನ್ನು ಕೇಳಬೇಕಾದಂತಹ ಸಂದರ್ಭ ಈ ಸಂದರ್ಭದಲ್ಲಿ ಬರ್ತದೆ. ಜೊತೆಯಲ್ಲಿ ನಿಮ್ಮ ರಾಶಿಗೆ ರಾಹು ಪ್ರವೇಶ ಮಾಡ್ತಾ ಇದ್ದಾನೆ ಮೇ 18ನೇ ತಾರೀಕಿನಂದು. ಅಂದಾಗ ರಾಹು ನಿಮ್ಮ ರಾಶಿಗೆ ಬಂದ ಅಂದ ತಕ್ಷಣದಲ್ಲಿ ನರದೌರ್ಬಲ್ಯ, ಸುಸ್ತು, ಲೋ BP ಆಯಿತು ಅಂತ ಹೇಳೋದು, ಅಥವಾ ಈಗ ದೇಹ ಇದ್ದಕ್ಕಿದ್ದಾಗೆ ಕುಸಿದು ಹೋಗೋದು, ಅಥವಾ ಹೃದಯ ಸಂಬಂಧವಾದಂತಹ ಕಾಯಿಲೆಗಳು ಕಾಣಿಸೋದು, ಅಥವಾ ತಲೆಯ ಭಾಗದಲ್ಲಿ ಏನೋ ಒಂದು ರೀತಿಯಾದಂತಹ ವಿಕಾರಗಳು ಕಾಣಿಸುವಂತಹ ಸಾಧ್ಯತೆ, ಅಥವಾ ಸಪ್ತ ಚಕ್ರಗಳಲ್ಲಿ ಏನಾದರೂ ತೊಂದರೆಗಳು ಇತ್ಯಾದಿಗಳು ಕಾಣಿಸುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಯಾಕೆಂದರೆ ಜನ್ಮರಾಶಿಗೆ ರಾಹು ಬಂದಿರ್ತಾನೆ. ಪಂಚಮದಲ್ಲಿ ಗುರು ಇರುವುದರಿಂದ ಸಾಕಷ್ಟು ಅನುಕೂಲ ಉಂಟಾಗ್ತದೆ ಮೇ 14ರ ನಂತರದಲ್ಲಿ. ನೋಡಿ, ಮಂಗಲ ಕಾರ್ಯಾದಿಗಳನ್ನು ಮಾಡಿಕೊಳ್ಳಬೇಕು ಅನ್ನುವಂತಹ ಅಪೇಕ್ಷೆ ಇದ್ದವರು ಮೇ 14ನೇ ತಾರೀಕಿನ ನಂತರದಲ್ಲಿ ಮಂಗಲ ಕಾರ್ಯವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಅದು ಎಲ್ಲಿಯವರೆಗೆ? ಅಕ್ಟೋಬರ್ 17ನೇ ತಾರೀಕಿನವರೆಗೆ ಮಾತ್ರ. ತದನಂತರದಲ್ಲಿ ಗುರು ನಿಮ್ಮ ರಾಶಿಯಿಂದ 6ನೇ ಮನೆಗೆ ಹೋಗ್ತಾನೆ, ಶತ್ರುಸ್ಥಾನಕ್ಕೆ. ಆದ್ದರಿಂದ ವರ್ಷ ಪೂರ್ತಿ ನಿಮಗೆ ತೊಂದರೆ ಉಂಟಾಗ್ತದೆ ಅಕ್ಟೋಬರ್ ನಂತರದಲ್ಲಿ. ಏನೇ ಇದ್ದರೂ ಸಹಿತವಾಗಿ ನೀವು ಅಕ್ಟೋಬರ್ 17ನೇ ತಾರೀಕಿನ ಒಳಭಾಗದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಅದರಿಂದ ಸಾಕಷ್ಟು ಪ್ರಯೋಜನ ಉಂಟಾಗುವಂತಹ ಸಾಧ್ಯತೆ. ಏನಾದ್ರು ಮನೆ ಕಟ್ಟಬೇಕು, ಅಥವಾ ಮನೆ ರಿಪೇರಿ ಮಾಡಬೇಕು, ಅಥವಾ ಹಳೆ ಮನೆಯನ್ನು ತೆಗೆದು ಹೊಸದಾಗಿ ಮಾಡಬೇಕು, ಈ ರೀತಿಯಂತಹ ಯೋಚನೆ ಇದೆ ಅಂದರೆ ಈಗಲೇ ನೀವು ಪ್ರವೃತ್ತ ಆಗಬೇಕು. ಯಾಕೆಂದರೆ ಗುರು ಈಗಾಗಲೇ ಧನಲಾಭಾಧಿಪತಿ, ಅವನು 4ನೇ ಮನೆಯಲ್ಲಿದ್ದಾನೆ. ಆದ್ದರಿಂದ ಈಗಲೇ ನೀವು ಪ್ರವೃತ್ತರಾದಲ್ಲಿ ಸಾಕಷ್ಟು ಅನುಕೂಲ. ಗುರು ಪಂಚಮದಲ್ಲಿದ್ದಾಗ ಸಾಕಷ್ಟು ಪ್ರಯೋಜನವನ್ನು ಮಾಡ್ತಾನೆ. ನಿಮಗೆ 2026ನೇ ಇಸ್ವಿ ನಿಮ್ಮ ಮನೆ ಪ್ರವೇಶ, ಗೃಹ ಪ್ರವೇಶವನ್ನು ಮಾಡಲಿಕ್ಕೆ ಅವಕಾಶ ಇರತಕ್ಕಂಥದ್ದು. ಒಟ್ಟಾರೆ ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಮಹಾತ್ಮ ಹೋದ ನಂತರದಲ್ಲಿ ಸಾಡೆ ಸಾತ್ ಮುಗೀತಾ? ಮುಗಿಲಿಲ್ಲ, ಇನ್ನೂ 2.5 ವರ್ಷಗಳ ಕಾಲ ನಿಮಗೆ ಕಾಡ್ತಾ ಇರ್ತಾನೆ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಹೌದು, ಜೋಪಾನವೂ ಹೌದು. ಕೆಲವರಿಗೆ ಚೋರ ಬಾಧೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಮನೆಯಲ್ಲಿ ಕಳ್ಳತನ ಆಗ್ತದೆ, ಇಟ್ಟ ವಸ್ತುಗಳೇ ಇರೋದಿಲ್ಲ, ಹಲವು ರೀತಿಯಂತಹ ಸಮಸ್ಯೆಗಳು, ಮನೆಯವರೇ ಕಳ್ಳರೇನೋ ಹೇಳುವಂತಹ ಭಾವನೆ ಉಂಟಾಗುವಂತಹದ್ದು. ಹೀಗಾಗಿ ಇದ್ದವರು ಇಬ್ಬರು, ಕದ್ದವರು ಯಾರು ಹೇಳುವಂತಹ ಭಾವನೆ ಬರ್ತದೆ. ಆದ್ದರಿಂದ ತುಂಬ ಜಾಗೃತಿಯಾಗಿರಬೇಕು ಕುಂಭರಾಶಿಯವರು. ಪರಿಹಾರಕ್ಕೆ ಏನು ಮಾಡಬೇಕು?
ಹನುಮಾನ್ ಚಾಲೀಸ ಓದಬೇಕು. ಜೊತೆಯಲ್ಲಿ ಆಂಜನೇಯನ ದರ್ಶನವನ್ನು ನೀವು ಮಾಡ್ತಾ ಇರಬೇಕು. ಆಂಜನೇಯನಿಗೆ ಉದ್ದಿನ ವಡೆ ಹಾರ ಹಾಕೋದು, ಅಥವಾ ವೀಳ್ಯದೆಲೆ ಹಾರ ಹಾಕಿ, ಅಥವಾ ಸಿಂಧೂರದಿಂದ ಆಂಜನೇಯನ ಅಲಂಕಾರವನ್ನು ಮಾಡಿ. ಆಗ ಆಂಜನೇಯನ ಅನುಗ್ರಹದಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುವಂತಹ ಸಾಧ್ಯತೆ.
ಕುಂಭರಾಶಿ ಬಗ್ಗೆ ತಿಳಿಸ್ಕೊಟ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.